ಹೊರಕ. ಲಕ್ಷ್ಮಕ್ಕ, ಲಕ್ಷ್ಮಕ್ಕ, ಬನ್ನಿ ಒಂಚೂರು ಹೊರಕ.
ಓ ಲತಾ, ಎದಕ್ ನನ್ನ ಕೂಗ್ತಿದಿ? ಏನವ, ಏನ್ ವಿಚಾರ ಹೇಳು.
ಅಯ್ಯೋ ಅಕ್ಕ, ನಮ್ಮ ರೆಡ್ಡಿನ ಮಾಯಪ್ಪ ಹೇಳುವಾಗನ ಉಳ್ಳಾಗಡ್ಡೆನ ಒಂಚೂರು ಲಕ್ಷ್ಮಿ ಅಕ್ಕನ ಕೈಯಾಗ ಕೇಳಿಸು, ಅವಳಲ್ದಾಗ ಅವಳ ಕಿತ್ಮ್ಯಾಗ ಭಾಳ ರೈಟ್ ಆಗಿದ್ದು ಇವಾಗೆಲ್ಲ ಕಮ್ಮಿ ಆಗ್ಬಿಟ್ಟೈತಿ, 30 40ವ, ಭಾಳ ರೊಕ್ಕ ಆಗುತ್ತಾ ಕೇಳಿಸು ಅಂದ್ರೆ ಈಗ 20 10 ಬಂದ್ಬಿಟ್ಟವಂತಕ್ಕ ಸಣ್ಣ ಉಳ್ಳಾಗಡ್ಡೆ, ಅದಕ್ಕೆ ಹೋಗಿ ಕರ್ಕೊಂಡು ಹೋಗು ಅಂತಂದ, ಅದಕ್ಕೆ ನಿನ್ನ ಕರ್ಕೊಂಡು ಹೋಗಮ್ಮ ಅಂತ ಬಂದಿನಿ ಕನಕ.
ಹೌದೇನ ಬಾವ ಹೇಳಣ? ಹಂಗಾರೆ ಬರ್ತೀನಿ ಬಿಡಕ್ಕ. ನಮ್ಮ ಮಾಯಪ್ಪನ ಮಾತು ಕೇಳಿ ಬರ್ತೀನಿ ತಗ.
ಯಾಕೋ ಅಕ್ಕಪಕ್ಕ ಅನ್ಬೇಡಕಕ್ಕ, ಲತಾ ಅನು. ಓ ನೀನು ಲತಾ ಅಂದ್ರೆ ಬೇಸಂತಿ, ಅಕ್ಕಪಕ್ಕ ಅನ್ಬೇಡ ನೀನು. ಅವಾಗ ಹೆಂಗೆ ಕರಿತಿದ್ದ ಈಗಲೂ ಹಂಗ ಕರಿ, ನಾನೇನು ಯಜಮಾನ್ ಗಿತ್ತಿಯಲ್ಲ, ನಾನು ಕೂಲಿ ಒಳಿಯೇ, ನಂಗೆ ಈಗ ಕೂಲಿದು ಎಲ್ಲ ಗೊತ್ತೈತಿ, ಅದಕ್ಕೆ ನಮ್ಮ ಹೊಲನ ನಾವೇ ಮಾಡ್ಕಮ ಅಂತ ಅನ್ಕೊಂಡಿವಿ. ಈಗ ಹೆಂಗಿದ್ರು ಉಳ್ಳಾಗಡ್ಡೆ ಹಾಕಿದ್ವಲ್ಲ, ಅದಕ್ಕೆ ಉಳ್ಳಾಗಡ್ಡೆ ಬೇಸ್ ಬಂದವ, ಲಕ್ಷ್ಮಿ ಕೈಯಾಗ ಕೇಳಿಸುಮ ಕರ್ಕಂಬ ಅಂತಂದ, ಅದಕ್ಕೆ ಕರ್ಕೊಂಡಮ್ಮ ಅಂತ ಬಂದಿಕನ. ಇದ್ಯಾಕಕ್ಕ ಆ ಕಡೆ ತಿರ್ಕಂದ ಅಂತಿದ್ದಿ, ಏನು ಬಂತು, ಎದಕ್ಕೆ ಹಿಂಗೆ ಆಡ್ತಿದ್ದಿ ಆ ಅನ್ಕಂದಿ? ಯಾರಾದ್ರು ಬಂದ್ರೆ? ಯಾರು ಬಂದ್ರು?
ಅಲ್ಲ ಕಣೆ, ಜಯಮ್ಮನ ಹೊಲಕ್ ಕರ್ಕೊಂಡ್ ಹೋಯ್ತಿದ್ಯಾ ಇಲ್ಲ ಎಲ್ಲಾರು ಪಾರ್ಲರ್ ಕರ್ಕೊಂಡ್ ಹೋಯ್ತಿದ್ಯಾ ಅಂತ ಛತ್ರಿ ಹಿಡ್ಕೊಂಡ್ ಬಂದವಳಲ್ಲೇ ಹೊಲಕ್ ಹೋಗೋಳು.
ಅಯ್ಯೋ ಅಯ್ಯೋ, ಇದೇನಿಲ್ಲ ತಾ, ನೀನ್ ಕೂಲಿ ಕರ್ದಿದ್ದಲ್ಲ ಇರು ಏಟ್ ಹೊತ್ಕೊಂಬ ಅನ್ಬಿಟ್ಟು ಕೇಳಮ್ಮ ಅನ್ಕೊಂಬಂದ್ರ ಇದೇನೆ ಜಯಮ್ಮ ಛತ್ರಿ ಹಿಡ್ಕೊಂಡ್ ನಿಂತಾಳ, ಎಲ್ಲಾರು ಕರ್ಕೊಂಡ್ ಹೋಯ್ತಿದ್ಯಾ? ನಮ್ಮ ಕೂಲಿ ಇಲ್ವಂಗಾರ ಇವತ್ತು? ಛತ್ರಿ ಎದಕ್ಕೆ ಹಿಡ್ಕೊಂಬಂದಿದ್ದಿ ಜಯಮ್ಮಕ್ಕ ನೀನು? ಹಾ, ಛತ್ರಿ ಎದಕ್ಕೆ ಹಿಡ್ಕೊಂಬಂದಿದ್ದಿ? ನೀನೇನು ಕುಬೇರ್ಗಿತ್ತಿ ಮಗಳ? ಛತ್ರಿ ಹಿಡ್ಕೊಂಬತ್ತಿರೋದು ಹಿಂಗ? ಅಯ್ಯೋ ನಮ್ಮ ತಾಯಿ, ಯಾಕೆ ಹಿಡ್ಕೊಂಬತ್ತಿದಿ ಅಂದ್ರೆ ನಾನು ಕರ್ಗಾಗ್ಬಿಡ್ತೀನಿ. ಅದಕ್ಕೆ ಉಳ್ಳಾಗಡ್ಡೆ ಕೇಳವತ್ತಾಗ ಛತ್ರಿ ಹಿಡ್ಕೊಂಡು ಕೀಳ್ತೀನಿ. ಹ್ಞೂ, ಛತ್ರಿ ಹಿಡ್ಕೊಂಡ್ರೆ ನಾ ಕರ್ಗಾಗಕ್ಕಿಲ್ಲ, ಅದಕ್ಕೆ ಛತ್ರಿ ಹಿಡ್ಕೊಂಬತ್ತೀನಿ. ನಂಗೆ ಗೊತ್ತೈತಿ, ಛತ್ರಿ ತಕೊಂಬತ್ತೀನಿ, ಸುಮ್ ಕುಂದ್ರು.
ಅಲ್ಲ, ಉಳ್ಳಾಗಡ್ಡೆ ಕೀಳ್ಬೇಕಾರೆ ಎರಡ್ ಕೈಯಾಗ ಉಳ್ಳಾಗಡ್ಡೆ ಕೀಳ್ತಾಳ, ಇಲ್ಲ ಒಂದ್ ಕೈಯಾಗ ಛತ್ರಿ ಹಿಡ್ಕೊಂಡು ಒಂದ್ ಕೈಯಾಗ ಉಳ್ಳಾಗಡ್ಡೆ ಕೀಳ್ತಾಳ? ಅಯ್ಯೋ ಮಾರೈತಿ, ಕರ್ಗ ಬಿಡ್ತಾವಂತೆ ಕರ್ಗ. ಏನ್ ಬಾರಿ ಬಳ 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 ನೋಯ್ದೋಗ್ತಾಳ.
ಅಲ್ಲ ಕಣೆ ಲಕ್ಷ್ಮಿ, ಜಯಮ್ಮ ಏನೀಗ ಒಳ್ದೋಯ್ತಾಳೆ, ಬೆಳ್ಳಗೆ ಬೆಕ್ಕಟ್ಟೆ ಬೆಳ್ಳಗವಳೆ. ಕೂದಲು ನೋಡಿದ್ರೆ ಮೋಟದ್ದೋಳು. ನಾವು ಕೂಲಿಗೆ ಹೋಗಿ ಬಂದವ್ರೆ ಚೆನ್ನಾಗಿ ಕಾಣಿಸ್ತೀವಿ, ಈ ಎಲ್ ಬಿರಿ ನೋಡ ಹೆಂಗವಳ. ಅಯ್ಯೋ, ಅದ್ರಲ್ಲಿ ಬೇರೆ ನಾ ಕಪ್ಕಾಬಿಡ್ತೀನಿ ಅಂತ ಛತ್ರಿ ತತ್ತವಳಲ್ಲ ಇವಳು. ಯಾವ ಸೀಮ್ ಗೆಟ್ಟವಳು ಇವಳು. ಇವಳು ಗಂಡ ನಿಜವಾಗ್ಲೂ ಹೊಲ್ದಲ್ಲಿ ಕೆಲಸ ಮಾಡ್ತಿಲ್ಲ ಬಿಡು ಇವಳನ್ನ, ಅದಕ್ಕೆ ಓವರಾಗ ಆಡ್ತಾವಳ ಇವತ್ತು. ಏ ನಿನ್ ಛತ್ರಿ ಅಟ್ಟಿ ಹಾಕಿಟ್ಟು ಬರೋಗು. ಓ ಕೂಲಿ ಕೆಲಸ ಮಾಡೋರು ಯಾರೋ ಛತ್ರಿ ತತ್ತಾರೆ ಏನ? ನಿಮ್ಮ ಮುಸುಡಿಗೆ ಅಷ್ಟ ಹಾಕ. ಗಾಳಿ ಬರ್ತಾ ಬಂದ್ರೆ ನಿನ್ ಛತ್ರಿ ಎಲ್ಲ ಹೋಗ್ತಾವ, ಛತ್ರಿ ಯಾಕ ಕಳೀತಿ ಸುಮ್ಕ, ರೊಕ್ಕೇನ್ ಬಿಟ್ಟು ಬಿದ್ದಿರ್ತಾವೇನ? ಇವತ್ತಿಂದ ನನ್ನ ಗಂಡ ನನ್ನ ಮ್ಯಾಗ ಒರ್ಸೋಣ ರೊಕ್ಕ ಎಲ್ಲ. ನೀಟಾಗಿ ಮಡಿಕೊಂಬೇಕು ಅಂತೇಳಿ. ಏನೋಳ ಇವಳು ಒಳ್ದೋಯ್ತರ ದಂತದ ಗೊಂಬೆ ಐಕಿ, ಕರಿಪಿಗರ್ ಮುಂಡದೆ ಹೋಗಿಟ್ಟು ಬರೋಗು. ಏ ನಾನು ಛತ್ರಿ ಹಿಡ್ಕೊಂಬಂದ್ರ ಬರೋದು, ಇಲ್ಲ ಅಂದ್ರೆ ಬರಕಿಲ್ಲ. ನೀನು ಅದು ಮನ್ಯಾಗ ಇರ್ಬೇಡ ಅಂದಿಯಲ್ಲ ಅಂದ್ಬಿಟ್ಟು ಈಗ ಎತ್ಕೊಂಬತ್ತಾನೆ ಅಷ್ಟೇ. ನಾನು ಹೇಳ್ದಂಗೆ ಕೇಳಬೇಕು. ನನಗೂ ಅಧಿಕಾರ ಐತಿ ಈ ಮನ್ಯಾಗ. ಹ್ಞೂ, ನಾನು ಅತಿ ನೆಂತೀನಿ, ನಾನೇನು ಮಂದಿ ಹೆಂಡ್ತಿ ಅಲ್ಲ, ನಂಗೂ ಅಧಿಕಾರ ಐತಿ ಬಿಡು ಸುಮ್ಕ, ಎದಕ್ಕಂಗೆ ಆಡ್ತಿ? ಬಾ ಬಾ ಲೌಡಿ ಮುಂಡೆ, ನಿನ್ಗೆ ಐತಿ ಬಾ ಬಾ. ಹೊಲ್ದತ್ರ ಹೆಂಗ ನಿನ್ನ ಬೆಂಡತ್ತಿ ಬ್ರೇಕ್ ಹಾಕ್ಬೇಕು ನನಗೆ ಗೊತ್ತೈತಿ ಬಾ. ಏನು ಹೊಲ್ದೋಯ್ತರ ರತಿ ಮನ್ಮಾತೆ ಐಕಿ, ಛತ್ರಿ ಹಿಡ್ಕೊಂಬತ್ತಳಂತೆ ಛತ್ರಿಯ ಹೊಲಕ್ಕ. ಬಾ, ಮಂದಿ ಆಡ್ಕೊಂಡು ನಗಿತಾರ, ಛತ್ರಿ ನಿನ್ ಛತ್ರಿನ ಗಾಳಿ ಬರ್ತಾ ಕಾರಾಗುತ್ತೆ ಬಾ. ಕತ್ತ ಮುಂಡದೆ. ನಡಿ ನಡಿ, ಛತ್ರಿ ಹಿಡ್ಕೊಂಡು ನಡಿ, ಬೇಡ ಅನ್ನಕ್ಕಿಲ್ಲ, ನಡಿ ನಡಿ. ಹೊಲ್ದಾಗ ಏನಾರು ನಮ್ಮ ಸಮ್ಮುಖ ಈರುಳ್ಳಿ ಗೆಡ್ಡೆ ಕೀಳಲಿಲ್ಲ ಅನ್ಬೇಕಲ್ಲ ನಿನ್ನ, ಆಮ್ಯಾಗ ತಾನ ನೀನು ಕಾಣಿಸೋದು. ನಿನ್ ಛತ್ರಿ ಸಮೇತ ನಿನಗೆ ಈ ಕಮ್ಮಕ್ಕ ಹೊಡಿತೀನಿ ನಡಿ, ಆಮ್ಯಾಗ ಹೇಳ್ಕೊಡ್ತೀನಿ ನಡಿ ನಿನ್ಗೆ ಐತಿ. ಓಹೋ, ಛತ್ರಿ ಹಿಡ್ಕೊಂಬರ್ತಾಳಂತೆ, ಏನು ರತಿ ಮನ್ಮಾತೆ ಐಕಿ. ನಡಿ ನಡಿ, ಮಾಡ್ತೀನಿ ಒಂಚೂರು ನಡಿ ಹೊಲ್ದಾಗ ನಿನ್ಗೆ.
ಅಲ್ಲ ನೋಡು, ಹಾಂ, ಈ ಗಂಡ ಕರ್ಕೊಂಡೋಗಿ ಹೊಲ್ದತ್ರ ಬಿಟ್ಟದೆ ಇರೋದ್ಕ ಎಷ್ಟು ಮಟ್ಟಿಗೆ ಇರಾಳ. ಹಾಂ, ಲಕ್ಷ್ಮಕ್ಕನೂ ನೋಡಲಿಲ್ಲ, ಬೆಂಕಿಲತನೂ ನೋಡಲಿಲ್ಲ. ಬೆಂಕಿಲತ್ತ ಬಂದು ಮನೆಯಾಕ ಸರಿಯಾಗಿ ಮಾಡೋಳು ತಕೋ, ಇವಳು ಕೊಬ್ಬೆಳ್ಸಕ್ಕೆ ಹಾಕಿನೇ ಸರಿ ಹೋದ್ಲು. ಅಲಕನ್ ಲಕ್ಷ್ಮಕ್ಕ, ನಾವೆಲ್ಲ ಕೂಲಿಯಾಕ ಹೋಗಕ್ಕಿಲ್ಲ ಏನ? ಹಾಂ, ನಾವೇನು ಕರ್ಗಾಗ್ ಮಾಡ್ಬಿಡ್ತೀವೇನ? ಛತ್ರಿ ಹಿಡ್ಕೊಂಡ್ ಬರ್ತಾಳಲ್ಲ ಇವಳು, DC madam ಹಂಗ, ಡೆಲ್ಲಿ ಮೇಡಮ್ ಹಂಗ. ಹಾಂ, ಲೌಡಿ ಮುಂಡೆ ಇವಳು. ಬಾ, ಛತ್ರಿ ಹಿಡ್ಕೊಂಬರ್ಲಿ, ಅದು ಮೇಕ್ ಹೋಯ್ತದಲ್ಲ, ಗಾಳಿ ಬರ್ತಕ್ಕ ಅವಾಗಿರೋದು ಲೌಡಿಗ ಇವಳು. ಆ ಕಡೆಯಿಂದ ಹೆಂಗೆ ಬರ್ತಾಳೆ ನಾನು ನೋಡ್ತೀನಿ. ಯಾವ ಛತ್ರಿ ಹಿಡ್ಕೊಂಬರ್ತಾಳೆ, ಯಾರ ಹತ್ರ ಛತ್ರಿ ಕಿತ್ಕೊಂಬರ್ತಾಳೆ ಇವಳು, ಛತ್ರಿ ಲೌಡಿ ಆಗಿ ಬರ್ತಾಳ ಅಂತೇಳಿ. ಓ, ಕರ್ಗಾಗ್ಬಿಡ್ತಾಳಂತೆ. ಏನು ಇವರು ಇವಳು ಏನು ಹೈಟೆಕ್ ಫಿಗರ್ ಇವಳು. ಇವಳು ಮುಸುಡಿಗೆ ಅಷ್ಟ ಹಾಕ ಬಕ್ಕ ಓಮ.
ಆದ್ರೂ ಆ ಜಯಮ್ಮನ ಬಗ್ಬಡಿ ಯಾಕ ನಿನ್ನಂತೊಳೆ ಬರ್ಬೇಕಿತ್ತು ನೋಡಿ ಅಟ್ಟಿಗ. ಅದೇನ್ ಮಾಡ್ತೀಯ ಅದೇನ್ ಬಿಡ್ತೀಯ, ಒಟ್ನಾಗ ಅವಳನ್ನ ಬಗ್ಬಡಿ ಅಷ್ಟೇ. ಒಂದೇನು ಕೆಲಸ ಮಾಡ್ತಿದ್ದಿಲ್ಲ, ಕೂಲಿ ಹಾಕ್ ಬಾರೆ ಅಂತ ಅವಳ ಗಂಡ ಬಡ್ಕೊಂಡ್ರು ಬರ್ತಿದ್ದಿಲ್ಲ. ಆದ್ರೆ ನೀನ್ ನೋಡು, ಹೇಳ ಹೋಗೋಣ ಅನ್ಬಿಟ್ಟು ಎಲ್ಲಾರು ಕೂಲಿಯವ್ರಿಗೆಲ್ಲ ಹೇಳಿ ಬಕ್ಕ ಒಂಚೂರು ಬಂದು ಕೈ ಹಾಕ್ ಬರುವಂತ ಅಂತ ಕೂಗ್ತೀಯಲ್ಲ ಗಿಡಕ್ಕ. ನಿನ್ನಂತೆ ಒಳ್ಳೆ ಆಕೆ ಏನಾರು ಬರ್ದಿತ್ತೆ ನಮ್ಮ ಬಾವಂಗ? ಎಂತ ಅವಳು ಸಿಕ್ಕಾಳ. ಏನ್ ಮೇಕಪ್ ರಾಣಿ ಅಂದ್ರ ಮೇಕಪ್ ರಾಣಿ ಯವ್ವ. ಈ ಟೂತ ಜಡಿ ಐತಿ, ಅದಕ್ಕ ಮೇಕಪ್ ಮಾಡ್ತಾಳ. ಯವ್ವ ಯವ್ವ ಯವ್ವ, ಬಣ್ಣ ಹಚ್ಚೋದ್ ನೋಡ್ಬೇಕು. ನಿಶಾ ಬ್ರೌನ್ ಕಲರ್ ತಂದು ಬಣ್ಣ ಎಲ್ಲ ತಲೆಗೆ ಬಡ್ದು, ಏನು ಅಯ್ಯೋ ನಾನು ಬಿಲ್ಡಪ್ ರಾಣಿ, ನಾ ಬಿಲ್ಡಪ್ ರಾಣಿ ಅಂತ ತೋರ್ಸ್ಕೊಂತಾಳ. ಅದು ಏನು ನಿಶಾ ಹಾಕ್ಬಿಡೋದು, 10 ರೂಪಾಯಿದು 15 ರೂಪಾಯಿ ನಿಶಾ ಮೆಹಂದಿ ಹಾಕ್ಬಿಡೋದು. ಹೇಳೋದು ನಾನು 50 ರೂಪಾಯಿ ಮೆಹಂದಿ ಹಾಕಿದೆ, ನಾನು ಬೋಟಿಕಲ್ಲಿ ಹೋಗ್ತಂದಿದೆ, ಅದ್ರಲ್ಲಿ ಹೋಗ್ತಂದಿದೆ, ಇದ್ರಲ್ಲಿ ಗೊಳಗೋಟೆಲ್ ತಂದಿದೆ ಅಂತ ಹೇಳ್ತಾಳ. ನಡಿ ನಡಿ, ಏನ್ ಮಾಡಕ್ಕಾಗುತ್ತಾ? ಅವಳ ಮಾತ ಕೇಳಲೇಬೇಕು ನಡಿ.
ನಮ್ಮ ಸಮಕ್ಕೆ ಉಳ್ಳಾಗಡ್ಡೆ ಕಿಲ್ದೆ ಬೋಲಿ ಇರಕ ಇವತ್ತು ಐತಿಯಲ್ಲ ಲೌಡಿ ಮುಂಡೆಗ. ಸರಿ ಸರಿಯಾಗಿ ಎರಿಕ್ತೀನಿ, ಬುಡ್ಗಿಡ ಎಣ್ಣಲ್ಲ ನಾನು. ಹಾಂ, ಒಂದು ಕೆಲಸ ಮಾಡ್ದಂಗ ಮನ್ಯಾಗ ಕುಂತ್ ಕುಂತು ಕುಂತು ಒಳ್ಳೆ ಗುಂಡ್ರು ಗೋವಿ ಆದಂಗ ಒಳ್ಳೆ ಮಾಡ್ಲಿ ಬಾ. ಸೊಕ್ಕಲಾಡ್ತಾಳ. ಹೊಲದ ಕೆಲಸ ಎಲ್ಲ ಮಾಡಿಸ್ತೀನಿ, ಬಿಡೋಕಿಲ್ಲ. ಇವತ್ತು ಉಳ್ಳಾಗಡ್ಡೆ ಬಿಡಿಸ್ತೀನಿ, ಇದು ಕಳಿಸ್ತೀನಿ, ನಾಳೆಗೆ ಐತಿ ಆಕೀಗ. ಎಲ್ಲ ಕೆಲಸನ ಮಾಡ್ಬೇಕು, ಹಂಗೆ ಮಾಡ್ತೀನಿ. ಲಕ್ಷ್ಮಕ್ಕ, ಲಕ್ಷ್ಮಿ ಏನವ್ರ ಕೈಯಾಕ ಉಳ್ಳಾಗಡ್ಡೆ ಕೇಳಿಸ್ರ ಒಳ್ಳೇದಾಗುತ್ತಾ ಕೇಳಕ ನೀನು. ನನ್ನ ಮಾಯಪ್ಪ ಅಂದಾನ ಯಾರು ಒಳ್ಳೆ ಆಕೆ ಕೈ ಕೇಳಿಸು ಅಂತೇಳಿ. ನಮ್ಮ ಮನ್ಯಾಗಿರವೆಲ್ಲ ಗುಂಡ್ರು ಗೋವಿಗಳೇ, ಅದಕ್ಕೆ ನಾನಾದ್ರೂ ಬೇಡ, ನಾನು ಕೂಲಿ ಹಾಕಿಣೆ, ನೀನಾದ್ರ ಲಕ್ಷ್ಮಿ ಅಂತ ಹೆಸರಿಟ್ಕಂದು ಉಳ್ಳಾಗಡ್ಡೆ ಕೀಳಕ ನೀನು ಫಸ್ಟು.
ಅಯ್ಯೋ ಲತಾ, ನೀನು ಮೊದಲನೇ ಅಕ್ಕಿ ಆಗಿರ್ಬೋದು, ಎರಡನೇ ಅಕ್ಕಿ ಆಗಿರ್ಬೋದು, ಆದ್ರ ಮನ್ಯಾಗ ನೀನು ಸೊಸೆ ಮೊದಲನೇ ಈಗ ಬಂದಿ. ಈಗ ಮೊದ್ಲಾಗಿಯೇ ಹೊಲಕ್ಕ ಆ ತಾಯಿ ನಂಬ್ಕೊಂಡ್ ಬಂದಿ. ಕೇಳು, ಉಳ್ಳಾಗಡ್ಡೆ ಏನೂ ಆಗಕ್ಕಿಲ್ಲ. ಫಸ್ಟ್ ನೀನೇ ಕೇಳು, ನಿನ್ನಿಂದನೇ ಒಳ್ಳೇದಾಗುತ್ತ. ಯಾಕೆ ತಲೆ ಕೆಡಿಸ್ಕೊಂತಿ ಕೇಳು, ಭಗವಂತ ಒಳ್ಳೇದ್ ಮಾಡೇ ಮಾಡ್ತಾನೆ ಕೇಳು.
ಅಯ್ಯೋ, ಆಕಿ ಇಲ್ಲ ಅಂದ್ರೆ ಈಕಿ ಇಲ್ಲ, ನಾನು ಕೇಳ್ತೀನಿ ಕೂತ್ಕೊಳ್ರಿ. 20 ಸರಿ ನೀವು ಹಾಕಿಲ್ಲ ನಾ ಕೇಳಲ್ಲ ಅಂತ ಕುತ್ಕೊಂಬೇಡ್ರಿ. ನಾನು ಒಂದು ಉಳ್ಳಾಗಡ್ಡೆ ಕೇಳ್ತೀನಿ, ಆಮ್ಯಾಗ ಕೇಳೋರು ಅಂತ ನೀವು. ಈ ವರ್ಷ ನನ್ನ ಗಂಡ ಮೊದಲಾಗಿದ್ದಿನ ನಾನು ಛತ್ರಿ ಹಿಡ್ಕೊಂಡ್ ಬಂದ್ಬಿಟ್ಟು ನನ್ನನ್ನು ಕೇಳಿಸೋನು, ನಾನು ಕಿತ್ತಾಳ್ಮ್ಯಾಗ ಮಂದಿ ಕೇಳ್ತಿದ್ರು. ಇವತ್ತೇನು ಓಹೋ ನೀವು ಇಬ್ರಾಗ ಒಬ್ರು ಕೇಳೋದು, ನಾನು ಕಿತ್ಕೊಡ್ತೀನಿ ಇರ್ರಿ ಫಸ್ಟು. ಅವಾಗ ನೀನು ಗಂಡ ಆಗಿದೆ, ನಿನ್ನೆ ಹೇಳ್ದ ಮಾತು ಕೇಳಬೇಕಿತ್ತು, ಇವಾಗ ನನಗೆ ಗಂಡ ಆಗಾನ ನಾನು ಹೇಳ್ದ ಮಾತು ಕೇಳಬೇಕು ಅಷ್ಟೇ, ಭಾಳ ಮಾತು ಬೇಕಾಗಿಲ್ಲ. ಓಹೋ, ಬಂದ್ಬಿಡ್ತಾಳೆ ಮೂರೊತ್ತು ಮಾತಾಡ್ಕೊಂಡು ಮಾತಾಡ್ಕೊಂಡು. ಹ್ಞೂ ಹ್ಞೂ ಛತ್ರಿ ಹಿಡ್ಕೊಂಡು ನಿಂತಿಯಲ್ಲ ಅಮಿಕ ನಿಂತ್ಕ, ಅದೇ ಹಾಕೊಳ್ಳೆ ಹಂಗೆ ಆಡ್ತಿ ಕಂಡಿ ನಾವೇ ನಿನ್ ಕಿತ್ತಿ ದಬಾಕಿರೋದು. ಓಹೋ, ನಿನ್ ಗಂಡ ಆಗ್ಲೂ ಲಕ್ಷ್ಮಕ್ಕನ ಕರ್ಕೊಂಬಂದು ಕೇಳಿಸ್ತಿದ್ದು ಕಣ. ನಾನು ಕೂಲಿಯಕ್ಕೆ ಬರ್ತಿದ್ದಳು ಮೊದ್ಲಾಗ, ನಾನು ಕಂಡಿ ನೀ ಏನು ಕಂಡಿ, ಮುಚ್ಕೊಂಡು ನಿಂತ್ಕ, ಏನು ಕಾಣ್ದಿರೋ ಥರ ಬಿಲ್ಡಪ್ ತಗೊಳಕ್ ಬರ್ಬೇಡ ನಂಗೆ. ಬಂದ್ಬಿಡ್ತಾಳ ಇಲ್ಲಿ ಮೂರೊತ್ತು ಮಾತಾಡಕ. ಆದ್ರೂ ನೀನು ಏನಾರು ಒಂದು ಲಕ್ಷ್ಮಕ್ಕ ಬರೋದು ಬಂದವಳೆ ಬೆಂಕಿಲತ್ತ, ಸರಿಯಾಗಿ ಬಂದವಳೆ, ಹೊಲ್ದಾಕಿನೇ ಬಂದಳ. ಜಯಮ್ಮ ಯಾವತ್ತಾನೆ ಹೊಲಕ್ಕೆ ಬಂದಿದ್ಲು, ಬಂದ್ರೆ ಛತ್ರಿ ಹಾಕಂದು ಅಲ್ಲಿ ಕಾಣಿಸ್ತೈತಲ್ಲ ಗುಡಿಸ್ಲು, ಅಲ್ಲಿ ಕುಂತ್ಕೊಳ್ಳೋಳು ನಾಟಕ ಮಾಡ್ಕೊಂಡು. ಇವತ್ತು ನೋಡ್ದ ನಾ ಬರ್ತೀನಿ ನಾ ಕೇಳ್ತೀನಿ ಅಂದ್ರೆ ಅನ್ಸ್ಕೊಂಡ್ಬಿಟ್ಟಾಳೆ ಈಕೆ. ಸರಿಯಾಗಿ ವೇರಿಕ್ತಾಳೆ, ಏರಿಕ್ಕಸ್ಕೊಳ್ಳಿ ಸುಮ್ಮನಿರು. ಈ ಮುಂಡತ್ಗೆ ಈ ಇಷ್ಟು ಉಗಿದ್ರು ಅರ್ಥ ಆಗಕ್ಕಿಲ್ಲ. ಅಯ್ಯೋ ನಮ್ಮವ್ವ ತಾಯಿ, ಏನೋ ಉಗಿದ್ರು ಅವಳ ಉಣ್ಣ ಕರೆದ್ರು ಅಂತಾರಲ್ಲ, ಆ ಥರ ಜಾತಿ ಅವಳು ಇವಳು. ಹೋಗಿಲಿ ಹೋಗಿಲಿ ಸುಮ್ಮನಿರು.
ಇದೇನೇ ಜಯಮ್ಮಕ್ಕ, ನಿನ್ ಛತ್ರಿ ಉಲ್ಟಾನೆ ಆಗ್ಬಿಡ್ತಲ್ಲೇ, ನೀನು ಉಲ್ಟಾನೆ ತಕೊಂಬಿಡು ಹೊತ್ತಾಗ. ಅದಕ್ಕೆ ಹೇಳೋದು, ಭೂಮಿ ತಾಯಿ ಹತ್ರ ಬಿಲ್ಡಪ್ ತಕೊಳಕ್ ಬಂದ್ರೆ ಹಿಂಗ ಆಗೋದು ನಿನ್ ಪರಿಸ್ಥಿತಿ. ನೋಡ್ದಾಗ ಉಲ್ಟಾ ಹೆಂಗಾಗ್ಬಿಟ್ಟೈತಿ. ಅಯ್ಯೋ ಜಯಮ್ಮ ಜಯಮ್ಮ ಜಯಮ್ಮ, ನೀನ್ ನೋಡ್ ನಗ್ಬೇಕು ಅಳ್ಬೇಕು ಒಂದು ಗೊತ್ತಾಗಿಲ್ಲ. ಹಾ, ಏನಾ ನಿನ್ ಕತೆ? ಅಯ್ಯೋ ಮಾರೈತಿ. ಅಯ್ಯೋ ಜಯಮ್ಮಕ್ಕ, ನಿಂಗೆ ಯಾಕೆ ಬೇಕಿತ್ತು? ಹಾ, ಛತ್ರಿ ನೋಡ, ನಿನ್ ಛತ್ರಿ ಉಲ್ಟಾ ದಬಾಕಂದ್ರದ ನನ್ಗಂತೂ ಬಲೆ ನಗು ಬತ್ತೈತಿ. ಹಾ, ಹೊಲಕ್ಕೆ ಬಂದ್ರೆ ಯಾರು ಛತ್ರಿ ತಕೊಂಬರ್ತಾರೆ ಏನ? ಏನು DC madam ಮಾಡ್ದಂಗೆ ಆಡ್ತಾಳ, ಚೆನ್ನೈ ಮೇಡಮ್ ಮಾಡ್ದಂಗೆ. ಹಾ, ಯಾವುದೋ ಏನೋ ಹೈಟೆಕ್ ಕೆಲ್ಸಕ್ಕೆ ಹೋಗ್ತಾವ ಏನತ್ತರ, ಏನು ಛತ್ರಿ ಹಿಡ್ಕೊಂಡ್ ಬಂದೆ? ನಿನ್ ಛತ್ರಿ ನೋಡ, ಮ್ಯಾಕ್ ನೋಡ್ಕೊ ಒಂದ್ಸರಿ. ಅಯ್ಯೋ ಮಾರೈತಿ, ಈಗ ಹೆಂಗೋಯ್ತಿ ಹೋಗ್ಬೇಕಾರ? ಹಾ, ಆ ಕಡೆಯಿಂದ ಛತ್ರಿ ಹಿಡ್ಕೊಂಬಂದೆ, ಬೆಳ್ ಕರ್ಕೊಬಿಡ್ತೀನಿ ಅಂದ್ಬಿಟ್ಟು ಈ ಕಡೆಯಿಂದ ಹೋಗ್ಬೇಕಾರೆ ಏನು ಹಿಡ್ಕೊಂಡೈತಿಯೋ? <laughs> ಅಯ್ಯೋ ಮಾರೈತಿ, ಉಳ್ಳಾಗಡ್ಡೆ ಕಿತ್ತಂಗ ನೀನು ಇವತ್ತು ಮಾಡ್ದಂಗ. ಈ ಮುಂಡೇರ್ ಏನಾರು ಅನ್ನಕ್ಕಾಗೈತಿರ್ತಾರ, ಹೆಂಗಂತಾರ ನೋಡ. ಹಾ, ಈ ದರಿದ್ರ ಛತ್ರಿ ಇವತ್ತ ಹೋಗ್ಬೇಕ, ನನ್ನ ಸ್ಕಿನ್ನೆಲ್ಲ ಹಾಳಾಗ್ಬಿಡುತ್ತೆ, ಆ ಸೂರ್ಯನ ಬೆಳಕು ನನ್ನ ಮುಖಕ್ಕೆ ಬೀಳ್ತೈತಿ, ನಾನು ಟ್ಯಾನ್ ಆಗ್ಬಿಡ್ತೀನಿ, ಕಪ್ಪಾಗ್ಬಿಡ್ತೀನಿ. ನನ್ನ ಮಗಳು ಹೇಳ್ತಿರ್ತಾಳೆ, ಮಮ್ಮಿ ಫೇಸ್ ಪ್ಯಾಕ್ ಹಾಕು, ಫೇಸ್ ಪ್ಯಾಕ್ ಅಂತೇಳಿ. ನಾನು ಅವೆಲ್ಲ ಹಾಕೊಂಡು ಬೆಳ್ಳಗಾಗಿದೆ, ಆದರೆ ನೋಡು ಈಗ ಕಪ್ಪಾಗ್ಬಿಡ್ತೀನಿ. ಏನು ಮಾಡೋದು? ಅಯ್ಯೋ, ಛತ್ರಿ ಇಲ್ದಂಗೆ ಹೆಂಗಪ್ಪ ಮನೆಗೆ ಹೋಗೋದು? ಕರ್ಗಾಬಿಟ್ರೆ ನಾನು. ಏ ಲಕ್ಷ್ಮಕ್ಕ, ನಿಂಗೆ ಒಂದು ಕತೆ ಹೇಳ್ತೀನಿ ಕೇಳು. ಒಂದೂರಾಗ ಒಬ್ಳು ರಾಣಿ ಥರ ಇದ್ಲಂತ, ಆದರೆ ರಾಣಿ ಅಲ್ವಂತವಳು. ಅಂದ್ರೆ ನಾನೇ ರಾಣಿ ನಾನೇ ರಾಣಿ ಅಂತ ಊರಾಗೆಲ್ಲ ಬಿಲ್ಡಪ್ ತಕೊಂಡ್ ತಿರುಗ್ತಿದ್ಲಂತ. ಆದ್ರೆ ಆ ಮುಂಡೆ ಗೊತ್ತಿಲ್ವಂತ, ತನ್ನ ಕೈಯಾಗಿರೋ ತನ್ಗ ಕೈ ಕೊಡ್ತಾವ ಅಂತೇಳಿ. ಹಾ, ಬಿಲ್ಡಪ್ ತಕ್ಕಂತ ಭಾಳ ಬಿಲ್ಡಪ್ ತಕೊಂತಿದ್ಲಂತ ಕಣ. ಅಯ್ಯೋ, ನಾನು ಕಪ್ಕಾಬಿಟ್ರೆ ಛತ್ರಿ ಹಿಡ್ಕೊಂಬತ್ತೀನಿ, ನಾನು ಕರ್ಗಾಬಿಡ್ತೀನಿ ಅಂದ್ಬಿಟ್ಟು ಹೊಲ್ದ ಹತ್ರ ಬತ್ತಿದ್ದಿಲ್ಲಂತೆ. ಅದಕ್ಕೆ ಅವಳ ಗಂಡ ನೋಡಿ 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 ಮಂದಿ ಹುಡುಗಿನ ತಕೊಂಬಂದಂತ. ಕೂಲಿ ಮಾಡೋಳು, ಚೆನ್ನಾಗಿರೋಳು, ಕೂಲಿ ಚೆನ್ನಾಗಿ ಕೆಲಸ ಮಾಡೋಳು ಅಂತೇಳ ಕರ್ಕೊಂಬಂದ್ಬಿಟ್ಟಂತ. ಆದ್ರೂ ಆ ಬಿಲ್ಡಪ್ ಇತ್ತಲ್ಲ, ಆ ಬಿಲ್ಡಪ್ದು ಒಂಚೂರು ಬಿಲ್ಡಪ್ ಕಮ್ಮಿ ಮಾಡ್ಕೊಂಡಿದ್ದಿಲ್ಲ ಅಂತ ಕಣಕ. ನೋಡು ಹೆಂಗೈತಿ ಅದು ಕತೆನೇ ಇದು.
ಅಯ್ಯೋ ಬಿಡ್ರಿ, ಯಾಕೆ ಆಡ್ಕಂತೀರ? ಓದೋದೋಯ್ತು, ನಡೀರಿ. ನಾವಾರು ಉಳ್ಳಾಗಡ್ಡೆ ಕಿತ್ತಕಮ್ಮ. ಅದೇನ್ ಆಡ್ಕೊಂಡ್ರೆ ಏನ್ ಬಂದ್ಬಿಡುತ್ತೆ ಹೇಳ್ರಿ. ಸುಮ್ನೆ ಯಾಕ ಮಂದಿ ನಾಡ ಕಾಡ್ಕೊಂಡು ನಮ್ಮ ಬಾಯಿ ನೋಸ್ಕೊಂಬೇಕು. ನಡೀರಿ ಓಮ, ಫಸ್ಟು ಕೂಲಿ ಮಾಡುಮಂತ, ಆಮ್ಯಾಗ ಮಂದಿದ್ದು ಮಾತಾಡೋರಾಯ್ತು. ಹೆಂಗಿದ್ರು ಎರಡು ಗೆಡ್ಡೆ ಕೀಳಕಂದಿದಿ, ನಾನು ಒಂಚೂರು ಕಿತ್ಕೊಡ್ತೀನಿ ಬಾ. ನಮ್ಮ ಬಾವರ್ದಲ್ಲ ಏನಾಗಕ್ಕಿಲ್ಲ, ನಡಿ.
ಅಲ್ಲ ಕಣ್ ಲಕ್ಷ್ಮಕ್ಕ, ನಾವು ಬಿಸ್ಲಾಗೆಲ್ಲ ಕೂಲಿ ಮಾಡ್ತೀವಿ ಮಾಡ್ತೀವಿ, ನಮ್ದು ಒಂದಿನ ಬಿಸ್ಲಲ್ಲಿ ಕಪ್ಪಾಗ್ಬಿಡುತ್ತೆ ಅಂತ ನಾವು ಒಂದಿನ ಅನ್ಕೊಂಡ್ ಛತ್ರಿ ಹೊರಗೆ ತಂದಿಲ್ಲ. ಆ ಮಂದಿ ನೋಡ್ದ ಛತ್ರಿ ತಕೊಂಬಂದ್ರು ಅವರೇ ಚಪ್ಪರ ಆಗ್ಬಿಟ್ರು. <laughs> ಹಿಂಗೆ ಆಗೋದು, ಮಾಡ್ದ ಮಾಡಕ್ ಹೋದ್ರ ಹಿಂಗೆ ಆಗದ ಅವ್ರಿಗೆ. ಆದ್ರೂ ಈ ದಿನವ ಜೀವನ ಪೂರ್ತಿ ನೆನ್ಸ್ಕೊಬೇಕು. ಯಾ ಜಯಮ್ಮಕ್ಕನ್ನ ಜೀವನದಾಗ ಪೂರ್ತಿ ನೆನ್ಸ್ಕೊಂಬೇಕಕ್ಕಿ. ನಾನು ಉಳ್ಳಾಗಡ್ಡೆ ಬಿಡ್ಸಕ್ ಮೊದಲ ದಿನ ಹೋಗಿದ್ದೆ, ಛತ್ರಿ ತಕೊಂಡು ಛತ್ರಿ ಮ್ಯಾಕ್ ಹೋಗ್ಬಿಡ್ತು. <laughs> ಅದನ್ನ ನೆನ್ಸ್ಕೊಂಡ್ರೆ ಈಗಲೂ ನಗು ಬರ್ತೈತೆ ಕಣೆ. ಮಲ್ಲಿ ಮಲ್ಲಿ ಅನ್ನೋದೇ ಬರುತ್ತೆ ನೋಡು ಬೆಂಕಿಲತ್ತ. ನಂಗಂತೂ ವಸಿ ನಗು ಬರ್ತಿಲ್ಲ, ಆದ್ರೂ ಸರಿಯಾಗೈತೆ ಬಿಡು. ಮಾಡೋದುಣ ಮಾರಾಯ, ಬಂದೇ ಸರ್ ಗಾಳಿ ಬರ್ತಾ ಬಂದಿದ್ದೆ, ಛತ್ರಿ ದಬಕಂದ ಬಿಡ್ತತ್ತಾಗ. ಎಲ್ಲ ಈ ಛತ್ರಿಯಿಂದನೇ ಆಗಿದ್ದು. ಮೊದಲು ಬಿಸಾಪುಟ್ಟು ಹೋಯ್ತೀನಿ. ಥು, ಇವ್ರುಗಳ ಕೈಯಾಗ ನಾನು ಅನ್ಸ್ಕೊಳಕ್ ಬಂದ ನಾನು ಚಪ್ಪಲ್ ತಗೊಂಡು ಹೊಡ್ಕೊಬೇಕು. ಹೆಂಗೋ ಟ್ಯಾನ್ ಆಗ್ಬಿಡ್ತೀನಲ್ಲಪ್ಪ ನಾನು, ಕರ್ಗಾಗ್ಬಿಡ್ತೀನಲ್ಲಪ್ಪ, ಏನಪ್ಪ ಮಾಡೋದು? ಅಯ್ಯೋ, ಕೂಲಿ ಹಾಕಿ ಬಂದ್ರೆ ಕರ್ಗಾಗ್ಬಿಡ್ತೀನಿ, ಏನು ಮಾಡೋದು? ಕೂಲಿ ಹಾಕಿ ಬಂದ್ರೆ ಕರ್ಗಾಗ್ಬಿಡ್ತೀನಿ, ಏನು ಮಾಡೋದು ಏನು ಮಾಡೋದು? ಮಕ್ಕಳು ತಗೊಂಡು ಮೆತ್ಕ ನಿನ್ನ ಮುಸುಡಿಗೆ ಅಷ್ಟ ಹಾಕ. ಹಾಂ, ಮನುಷ್ಯನ ಮ್ಯಾಗ ಬಣ್ಣ ಇರ್ತಾವ ಹೋಗ್ತಾವ, ಆ ಮನುಷ್ಯತ್ವ ಮನುಷ್ಯ ಅನ್ನೋದು ಇರ್ಬೇಕು. ಅಯ್ಯಯ್ಯೋ, ಅದಕ್ಕೆ ಅವಳ ಗಂಡ ನಾನು ಕಟ್ಕೊಂಡು ಹೋಗಿರೋ ಸುಮ್ಮನೆ ಹೋಗಾನೇನ? ಇಂಥವು ಆಡಾಡಿ ಇವಿಕಿ ನಮ್ಮನ್ ನಮ್ಮಂತೀರ್ ನೋಡ್ಕೊಳ್ಳೋದು ಮಂದಿ ಸುಮ್ಮನೆ ನೋಡ್ಕೊಳಕಿಲ್ಲ. ಈಗ ಲಸ್ಮಕ್ಕನ ಗಂಡ ನೋಡು, ಹಾಂ ಮಾಡ್ಕೊಂಡಿದ್ರು ಅಕಸ್ಮಾತ್ ತಂಗಿ ಅನ್ಕೊಂಡು ಎಷ್ಟು ಚೆನ್ನಾಗಿ ಮಾತಾಡ್ದ. ಹಾಂ, ಈಗ ಅತ್ತ ಬುದ್ಧಿ ಇಲ್ಲ ಎಂಥದ್ದು ಇಲ್ಲ, ಮಕ್ಕಳು ಮದುವೆ ಮಾಡ್ಕೊಟ್ಲು. ಇನ್ನೊಬ್ಬಾಕಿ ಅವಳ ಆ ರಾಕಿ ಒಬ್ಬ ಹುಷಾರಾಗ್ತಾನ, ಎಲ್ಲರೂ ಚೆನ್ನಾಗವ್ರೆ. ಈಗ ಹೆಂಗವ್ರು ನೋಡ, ಈಕಿ ದೌಲತ್ ನೋಡ, ದೌಲತ್ಕ ಸರಿಯಾಗೈತಿ ಜಯಮಂಗ. ಆಡ್ಕೊಳ್ಳಿ, ಆಡ್ಕೊ ಆಡ್ಕೊ ರಾಕಿನ ಇನ್ನೂ ಮಾಡ್ತೀನಿ, ಆಡ್ಕೊ ಆಡ್ಕೊ, ನನ್ಗೆ ಗಮ್ಯಾಗ ಐತಿ. ದುರಂಕರದಲ್ಲಿ ಆಡ್ಕೊಂತಾರಲ್ಲ ಹುಡಿ ಮುಂಡೆ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.